So hi, hello, welcome or welcome back to my YouTube channel. So fam, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಇವಾಗ ತೇರಿಗೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಜಾತ್ರೆ ಹತ್ರ ಹೋಗ್ಬೇಕಂತೆ, ಬನ್ನಿ ಹೋಗೋಣ.
ಇನ್ನ ಹೋಗ್ಬೇಕು.
ಅವಾಗಲೇ ಮಲ್ಕೊಂಡಿದ್ದೆ, ಇವಾಗ ಜಸ್ಟ್ ಎದ್ದು ಬಂದೆ. ಯಾತೆ ನಿನಗೆ ಗೊತ್ತಿರ್ಬೇಕು, ಕೇಳು.
ನೋಡು.
ಸೊ ಗೈಸ್, ನಮ್ಮ ತಾತ ಮನೆ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಫಸ್ಟ್ ನೋಡಿ ಹೆಂಗಿದೆ.
ಲೂಸ್ ತರ ಐತೆ.
ಲೂಸ್ ತರ ಇಲ್ಲ, ಚೆನ್ನಾಗಿದೆ ನೋಡಿ guys.
My name is Advaita Sona. I am studying in LKG B section. My class teacher name is Ashita ma'am. My school secretary Mr. Abdullah sir.
ಇವಾಗ ಪೆಟ್ರೋಲ್ ತರಕ್ಕೆ ಹೋಗ್ತೀವಿ, ಬನ್ನಿ ಪೆಟ್ರೋಲ್ ತಗೊಂಡು ಹೋಗೋಣ ಅಂತ. ಸೊ ಗೈಸ್, ಇವಾಗ ಬನ್ನಿ ಹೋಗೋಣ. ನೋಡ್ರಿ, ಇಲ್ಲಿ ಗಾಡಿ ರೆಡಿ ಆಗಿದೆ. ಇವಾಗ ಬಂತು, ಬನ್ನಿ ಹೋಗೋಣ ಇವಾಗ. ಎಲ್ಲ ಫುಲ್ ಜಾಗನೇ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ ಏನ? ಹಿಂಗೆ ಹೆಂಗ್ ತೋರ್ಸಕ್ಕೆ ಆಗಲ್ಲ. ಇವಾಗ ಬಂದ್ವಿ, ಬನ್ನಿ ಹೋಗೋಣ ಇವಾಗ. ಫುಲ್ ರಶ್ ರಶ್ ಇದೆ. ಇವಾಗ ಮೇಲೆ ಗುಡ್ಡ ಹತ್ಬೇಕು ಅಂತಾನ. So guys, ಇವಾಗ ಊಟಕ್ಕೆ ಹೋಗ್ಬೇಕಂತೆ, ಬನ್ನಿ ಹೋಗೋಣ. ಮೇಲೆ ತೋರಿಸ್ತೀನಿ ಬಾ. ಓ ಹಾಯ್ ಬಾ. Guys, ಇವಾಗ ಬನ್ನಿ ಊಟ ಮಾಡ್ಬೇಕಂತ, ಊಟ ಮಾಡೋಣ.
ಓಕೆ, ಈಗ ಎಷ್ಟು ಜನ ಫುಲ್ ಎಲ್ಲ ಸೇರ್ತಾರೆ?
ಜನ ಕೌಂಟಿಂಗ್ ಮಾಡಲ್ಲ ಅಪ್ಪಾಜಿ, ನಾವು ಪ್ರಸಾದ ಮಾಡಿಸ್ತಾ ಇರೋದು, ಜನ ಲೆಕ್ಕ ಹಿಡಿಯಲ್ಲ. ಜನ ಕೌಂಟಿಂಗ್ ಮಾಡಲ್ಲ.
ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ?
ಬೆಳಗ್ಗೆಯಿಂದ ನಮ್ದು ಗುಗ್ಗಳ ಮಾಡ್ತೀವಿ, ಗುಗ್ಗಳ ಮುಗಿಸ್ಕೊಂಡು ಮಧ್ಯಾಹ್ನ.
ನೋಡ್ರಿ, ನಾವು ಈಗ ವೀರಭದ್ರೇಶ್ವರನ ಪ್ರಸಾದ ಮಾಡ್ದಕ್ಕಚ್ಚಿ ಸಾಮಾನ್ಯ ಸೇರು ಪಾವು ಇಂದ ಮಾಡಿದೀವಿ ನಾವು. ಈಗ 2.5 ಕ್ವಿಂಟಲ್ ಇಂತನೂ ನಾವು ಪ್ರಸಾದ ಮಾಡಕ್ ಹಚ್ಚಿದೀವಿ. ಫಸ್ಟ್ ಹುಗ್ಗಿ, ಅನ್ನ, ಸಾರು, ಪಲಾವ್ ಮಾಡಿದ್ವಿ, ಅದೆಲ್ಲ ಕ್ಲೋಸ್ ಆಯ್ತು. ಈಗ ಪ್ರಸಾದ ದ್ವಾಸಿ ಮಾಡಕತ್ತೀವಿ.
ಇವಾಗ ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ?
ಬೆಳಿಗ್ಗೆ ಸ್ಟಾರ್ಟ್ ಮಾಡ್ಲಿಲ್ಲ ನಾವು, 12, 1 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ.
1 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ನೈಟ್ ಎಷ್ಟು ಗಂಟೆ ತನಕ ಇರುತ್ತೆ? ಮಧ್ಯಾಹ್ನ?
ಇಲ್ಲ, ಇದು ಕ್ಲೋಸ್ ಆಯ್ತಂದ್ರೆ ಕ್ಲೋಸ್.
ಕ್ಲೋಸ್ ಆಗ್ತದೆ, ಇಷ್ಟೇ ಇದೆ, ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ.
ಹಾ, ಹೌದೌದು.
ನೀವು ಎಷ್ಟು ದಿನ ಮುಂಚೆ ಬರ್ತೀರಾ ಇಲ್ಲಿ ಇದನ್ನೆಲ್ಲ ಪ್ರಿಪರೇಷನ್ ಮಾಡ್ತಾರೆ?
ಒಂದಿನ ಮುಂದೆ.
ಒಂದಿನ.
ನಿನ್ನೆ ರಾತ್ರಿ 8:30ಗೆ ಬಂದೀವಿ.
8:30 ಬಂದಿದೆ.
ಹ್ಮ್.
ಪ್ರಸಾದ ಇಲ್ಲಿ ಮಾಡ್ತಾರೆ ಸೇವೆ ಎಲ್ಲ ಫ್ರೆಂಡ್ ಸರ್ಕಲ್ ಸೇರ್ಕೊಂಡು ಮಾಡ್ತಾ ಇದೀವಿ.
ನೀವು ಎಷ್ಟು ಜನ ಇಂದ ಸೇರ್ಕೊಂಡ್ ಮಾಡ್ತೀರಾ?
ಈ ಎಷ್ಟ್ ಜನನ ಲೆಕ್ಕ ಇಲ್ಲ, ಎಲ್ಲ ಬರ್ತಿರ್ತಾರೆ ಹುಡುಗರು, ಬಹಳ ಜನ ಅದಾರೆ. ಯಾರೊಬ್ರು ಪೇಮೆಂಟ್ ಗೋಸ್ಕರ ಬಂದಿಲ್ಲ ಇಲ್ಲಿ, ಎಲ್ಲಾರು ಭಕ್ತಾದಿಗಳು ಭಕ್ತಿ ಸೇವೆಯಿಂದ ಮಾಡ್ತಾ ಇದಾರೆ. ಪ್ರತಿ ವರ್ಷನೂ ಬಂದು ಎಲ್ಲಾರು ನಮ್ಗೆ ಸಹಕಾರ ಕೊಡ್ತಾ ಇದಾರೆ ಹುಡುಗರು. ಇದೇ ತರ ಸಹಕಾರ ಕೊಡ್ಲಿ ಅಂತ ನಾನು ಹುಡುಗರನ್ನ ಕೇಳ್ಕೊಂಡ್, ವೀರಭದ್ರೇಶ್ವರ ಕೃಪೆ ಆಶೀರ್ವಾದ ಇರ್ಲಿ ಅಂತ ಬೇಡ್ಕೊಂತ ಇನ್ನೊಂದ್ ಸ್ವಲ್ಪ ನಮ್ಮ ಫ್ರೆಂಡ್ ಮಾತಾಡ್ತಾರೆ.
ಶ್ರೀ ವೀರಭದ್ರೇಶ್ವರ, ಸಂತೋಷ್ ಅಂತ. ಶ್ರೀ ವೀರಭದ್ರೇಶ್ವರ ಕಾರ್ತಿಕ ಅಲ್ಲ, ಇದು ರಥೋತ್ಸವದ ಪ್ರಯುಕ್ತ ಶ್ರೀ ಕೊಡಗುಡ್ಡ ವೀರಭದ್ರೇಶ್ವರ ಎಲ್ಲ ಭಕ್ತ ಮಂಡಳಿ ಬಹಳ ಚೆನ್ನಾಗಿ ಸೇರಿ ಮಾಡ್ತಾ ಇದೆ. ಮೇನ್ ನಮ್ಮ ಗುರುಗಳು ಇವರೇ. ಸುಮಾರು ಈಗ 13 ವರ್ಷದಿಂದ ಅವ್ರ ತಂದೆಯವರು ಕೂಡ ಇದ್ದಾಗಿಲ್ದ ಮಾಡ್ಕೊಂತ ಬರ್ತಾ ಇದ್ದಾರೆ. ಮೊದಲೆಲ್ಲ ಪಾಯಸ, ಅನ್ನ, ಸಾಂಬಾರು ಮಾಡ್ತಾರು. ಈಗ 8 ವರ್ಷ ಆಯ್ತಲ್ರಿ ದೋಸೆ. 8 ವರ್ಷಕ್ಕೆ ಇಲ್ಲಿ ದೋಸೆ, ಪ್ರತಿ ವರ್ಷ ದೋಸೆ ಪ್ರಸಾದ. ಬೆಳಿಗ್ಗೆ ಗುಗ್ಗಳ ಪೂಜೆ ಇರುತ್ತೆ 8 ಗಂಟೆಯಿಂದ. ಅದು ದೇವಸ್ಥಾನದ ಮೇಲೆ ಹೋಗಿ ಗುಗ್ಗಳ ಮುಗಿಸ್ಕೊಂಡ್ ಬಂದು 12 ಗಂಟೆಯಿಂದ ದೋಸೆ ಸ್ಟಾರ್ಟ್ ಮಾಡೋದು. ಈಗ 4, 4:30ಗೆ ಮುಗೀತತೆ. ಇಲ್ಲಿ ಇಷ್ಟೊತ್ತಿಲಿಂದ ರಥೋತ್ಸವ ಸ್ಟಾರ್ಟ್. ಚೆನ್ನಾಗಿ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಕಲ್ತು ಚೆನ್ನಾಗಿ ಮಾಡ್ತೀವಿ. ಎಲ್ಲ ಅವ್ರದ್ದು ಇರ್ಬ ಅಂತ ಅವರು. ಅವ್ರದ್ದು ದೋಸೆ ಹೋಟ್ಲ್ ಇದೆ ದಾವಣಗೆರೆಯಲ್ಲಿ.
ಯಾವ ದೋಸೆ ಹೋಟ್ಲ್ ಹೆಸರೇನು?
ಕೊಟ್ಟೂರೇಶ್ವರ ದೋಸೆ ಹೋಟ್ಲ್ ಅಂತ, ರೈಲ್ವೆ ಸ್ಟೇಷನ್ ಮುಂದೆ.
ನಾವು ದಾವಣಗೆರೆ ಹಂಗ ಕೇಳಿದೆ.
ಹೌದಾ? ಸಿಗ್ತಿರ್ತಾರೆ.
ಎಷ್ಟು ವರ್ಷದಿಂದ ಬರ್ತಿದ್ಯಾ?
ನಾ ಹುಟ್ಟಿದಾಗಿಂದನೂ ಬರ್ತಾ ಇದ್ದೀನಿ.
ನೀನಾ ಕೊಡ್ತಾಗಿಂದ ಬರ್ತಿದ್ಯಾ ಮತ್ತೆ?
ನಮ್ಮ ಮನೆದೇವ್ರಿದು, ಅದಕ್ಕೋಸ್ಕರ. ನೀವ್ ಯಾವಾಗಿಂದ ಬರ್ತಾ ಇದ್ದೀರಾ?
So guys, ಇವಾಗ ಅಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಬಂದು ಆಮೇಲೆ ಆ ವಿಡಿಯೋ ಅಲ್ಲೊಂದು ವಿಡಿಯೋ ಮಾಡ್ಕೊಂಡು ಇವಾಗ ತೇರಾಗ ಜಾಗದಾಗ ಬಂದು ಕುತ್ಕೊಂಡಿವಿ.
Hi friends.
ಬನ್ನಿ, ಇವಾಗ ತೇರ ಮುಗಿಸ್ಕೊಂಡು ಮೇಲೆ ಗುಡ್ಡ ತಕೋಬೇಕು, ಹೋಗೋಣ ಬನ್ನಿ. ಇವಾಗ ಅಲ್ಲಿ ಗುಡ್ಡ ತಕೋಬೇಕು, ಅಲ್ಲಿ ಹೋಗೋಣ ಬನ್ನಿ. ಎಸೆಕ್ ಹೋಗ್ ನೀನು, ಎಸೆ ಎಸೆ. ಆ ಎಷ್ಟ ಯಾರೋ ತಲೆ ಮೇಲೆ ಬಿತ್ತಲ್ಲೋ ಅದು. ಸೊ ಗೈಸ್, ನೋಡಿ, ಹತ್ರ ಹತ್ರ ಬರ್ತಿದೆ ಇವಾಗ. ಹಾ, ಈಗ ಕರೆಕ್ಟಾಗಿ ಕಾಣಿಸ್ತಾ. ಓಕೆ, ಎಷ್ಟು ದೂರ? ಗೈಸ್, ನೋಡಿ, ಅಲ್ಲಿ ಬಾಳೆಹಣ್ಣು ಎಷ್ಟು ಈಗ ಸಿಕ್ಕಿರೋದು. CSK win ಆಗ್ಲಿ ಅಂತ ಬರ್ದಾರೆ. ಆ ಕಡೆ ಬರ್ದಿರೋ ತೋರ್ಸ. ಇಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬರ್ದಾರೆ ನೋಡಿ. ಈಗ ಜಸ್ಟ್ ಅಲ್ಲಿ ಸಿಕ್ಕಿರೋ ಬಾಳೆಹಣ್ಣು ಇದು.
ತೇರಿಗೆ.
ಇವಾಗ ಗುಡ್ಡ ತಗೋಬೇಕಂದ್ರೆ ಬನ್ನಿ ಹೋಗೋಣ. ಅಲ್ಲಿ ಕಾಯ್ತಂಬ್ರಕ್ ಹೋಗ್ಯಾರ, ನಾವು ಮುಂದಕ್ಕೆ ಹೋಗ್ತೀವಿ. ಬನ್ನಿ ಹೋಗೋಣ, ಮೇಲೆ ಹತ್ಬೇಕು, ಈಗ ಗುಡ್ಡ ಹತ್ಬೇಕು. ಇವಾಗ ಬನ್ನಿ, ಗುಡ್ಡ ತಕ್ಕೋಗೋಣ. ಈ ಸ್ಪೆಟ್ ನೋಡಿ, ಆಗ್ಲಾಗ ಕಳ ಬೀಳ್ತೈತಿ ಯಾಕ. ಸೊ ಎಸ್, ಇವಾಗ ಹತ್ತು ಹೋಗ್ತಿದೀವಿ, ಬನ್ನಿ ಹೋಗೋಣ.
ಕರೆಕ್ಟಾಗಿ ಅದ್ವೈತ
ಅಲ್ಲಿಗೆ ನೀರ್ ಕಡೆ ಹೊಂಟಾರ ಅವರು.
ಅವತ್ತು ಹಣೆಗೆ ಅದ್ವೈತಪ್ಪಾಜಿ ಸ್ಪೆಕ್ಟ್ ಹಾಕೊಂಡ್ ಬಿದ್ದಿದ್ನಲ್ಲ.
ಇಲ್ಲಿ ನಮಸ್ಕಾರ. ಫಸ್ಟ್ ಮೆಟ್ಲು ಹತ್ತೀವಿ, ಬನ್ನಿ ಹೋಗೋಣ.
ಎಲ್ಲರೂ.
ಸೊ ಇವಾಗ ಬನ್ನಿ, ಅಲ್ಲೇ ಏನೇನು ಸ್ವಲ್ಪ ದೂರ ಹತ್ಕೊಂಡು ಹೋದ್ರೆ ಹೋಗ್ತೀವಿ. ನಡಿ ಏ. ಸೊ ಇವಾಗ ನಾ ಸ್ವಲ್ಪ ದೂರ ಮೇಲೆ ಹತ್ತೋದ್ರೆ ಹೋಗ್ತೀವಿ. ಸಕ್ಕ ದೇವಸ್ಥಾನ ಸುಸ್ತಾಗೋತ. ಯಾ ಗಣೇಶ್? ಸೊ ಇವಾಗ ಮೇಲ್ ಬಂದ್ವಿ, ಬನ್ನಿ ಹೋಗೋಣ, ಇನ್ನ ಸ್ವಲ್ಪ ದೂರ. ಏ.
ಸೊ ಗೈಸ್, ನಾವು ನಿಂತ್ಕೊಂಡಿದ್ವಲ್ಲ, ಕುತ್ಕೊಂಡಿದ್ವಲ್ಲ, ಅಲ್ಲೇ ಕಡೆ ತೋರಿಸ್ತೀನಿ ನಿಮ್ಗೆ. ಅಲ್ಲಿ ಒಬ್ನೊಬ್ಬ ಮನುಷ್ಯ ಕಾಣ್ತಿದ್ದಾನೆ, ಝೂಮ್ ಹಾಕಿ ತೋರಿಸ್ತೀನಿ ನೋಡಿ. ಅಲ್ಲಿ ಒಬ್ನೊಬ್ನು ಮನುಷ್ಯ ಕಾಣ್ತಿದ್ದಾನೆ, ಅಲ್ಲೇ ನಾವು ಕುಂತಿದ್ದು, ಇದೇ ಜಾಗದಾಗ ಕುಂತಿದ್ದು ನಾವು. ಇವಾಗ ಫುಲ್ ಮೇಲೆ ಹತ್ತಿ ಬಂದಿದ್ದೀವಿ ನಾವೀಗ. ಬನ್ನಿ ಹೋಗೋಣ, ನಡ್ಕಂತ ಹೋಗ್ಬೇಕು ಈಗ. ಈಗೆಲ್ಲ ಲೈಟಿಂಗ್ ಆನ್ ಆತು. ನೈಟ್ ಬಂದಿರೋದಿಲ್ಲ ತಕ. ಹೌದಾನೆ ಅಂಬೆ? ಇವಾಗ ಇನ್ನೇನು ದೇವಸ್ಥಾನದೊಳಗೆ ಎಂಟ್ರಿ ಹೋಗ್ಬೇಕು, ಬನ್ನಿ ಹೋಗೋಣ. ನಡಿ. ಇವಾಗ ಒಳಗ್ ಹೋಗ್ತಿದೀವಿ, ಬನ್ನಿ ಹೋಗೋಣ. ಇನ್ನೇನು ಒಳಗಡೆ ಹೋಗೋಣ ಈಗ. ಗೊತ್ತಿಲ್ಲ ಗೈಸ್, ಇವಾಗೆ ಗೊತ್ತಾಗಿದ್ದು. ಬನ್ನಿ ಈಗ ಒಳಗ್ ಬಂದ್ವಿ, ಇವಾಗ ಒಳಗ್ ಬಂದ್ವಿ. ಏ ಇಳಿ ರಕ್ಷಾ. ಸೊ ಗೈಸ್, ಇವಾಗ ದೇವಸ್ಥಾನ ತೇರ್ ಇದ್ದು ಬನ್ನಿ. ಹಾ, ಈಗ ಕಾಣಿಸ್ತೈತಾ? ಇವಾಗ ಅಲ್ಲಿ ಕೆಳಗೆ ಕಾಳಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ.
ಅಕ್ಕ, ಇದನ್ ಬರ್ರಿ.
ಹಾಯ್ ಮಾಡಪ್ಪಿ. ಸೊ ಗೈಸ್, ಈಗ ಅಲ್ಲಿ ಅವರು ಆಂಜನೇಯ ನೋಡಕ್ ಹೋಗಿದ್ರು. ಅಲ್ಲಿ ಆಂಜನೇಯಗ ಅವ್ರಿಬ್ರು ಏನಂತ ಕೇಳಾರ ಗೊತ್ತಾ? ಆಂಜನೇಯ ಅಂತ ಕೇಳಾರ. ಎಂತ ಕಾಮಿಡಿ ಇದು. ದೇವಸ್ಥಾನ ಐತೆ, ಕಾಳಮ್ಮನ ದೇವಸ್ಥಾನ ಅಂತ. ಹಂಗಾಗಿ ಇಲ್ಲಿಗೆ ಬಂದಿವಿ. ಇಲ್ಲಿ ಮುಗಿಸ್ಕೊಂಡು ಲೇಟ್ ಕೆಳಗೆ ಹೋಗೋದೀಗ.
ಇವಾಗ ಕಳ ಹಿಡ್ಕಂತ ಹೋಗ್ಬೇಕು, ಬನ್ನಿ ಹೋಗೋಣ ಈಗ. ನಡೆ ಹೋಗೋಣ. ಮತ್ತಿನ್ನೇನ್ ಇಲ್ಲಿ ಏನ್ ಮಾಡ್ತೀಯಾ?
ಅಲ್ಲಿ ತೋರ್ಸಲಿ.
ಯಾರು? ಸೊ ಗೈಸ್, ಇವಾಗ ನೋಡಿ ದಮ್ ಅಂತ. ಸೊ ಗೈಸ್, ಇವಾಗ ಕಳಗ್ ಬಂದ್ವಿ, ಬನ್ನಿ ಹೋಗೋಣ ಈಗ.
ಹಲೋ.
ನಡೀರ. ಇವಾಗ ಕಳಗಿಳಿದ್ ಬಂದ್ವಿ. ಇವಾಗ ಎಲ್ಲಿಗೆ ಹೋಗ್ಬೇಕು ಇವಾಗ? ಹಾ, ಸ್ಲಿಪ್ಪರ್ ಹಾಕೊಂಡ್ ಹೋಗ್ಬೇಕು, ಬನ್ನಿ ಇವಾಗ. ಸ್ಲಿಪ್ಪರ್ ಹಾಕೊಂಡು ಮುಂದಕ್ಕೆಲ್ಲ ಹೋಗ್ಬೇಕು. ಸ್ಲಿಪ್ಪರ್ ಹಾಕೊಂಡು ಇನ್ನೇ ಸ್ಲಿಪ್ಪರ್ ಹಾಕೋಣ ಕಡೆಗೆ ಬಂದ್ವಿ ಇವಾಗ. ಓ, ನಿನ್ ಬಲ್ ನಾವೇ ಹಾಕ್ತಾ ಬರೋಣ. ಸ್ಲಿಪ್ಪರ್ಗಳು ಎಲ್ಲದಾವೆ ಹುಡ್ಕಾಡ್ರಿ. ಲೈಟ್ ಬಿಡ್ರಿ, ಲೈಟ್.
ಇಲ್ಲ, ಇವನು ವಿರಾಟ್ ನಡೀಲೇ, ಒಂದ್ ನಿಮಿಷ ಕೊಡ್ತಾನೆ ತಡಿ, ಹಂಗೆ ಮಾಡ್ತೀವಿ.
ಇವಾಗ ಇವನ ಕರ್ಕಂಡು ಹೋಗ್ಬೇಕಂತೆ, ಬನ್ನಿ ಹೋಗೋಣ. ಎಲ್ಲಿಗೆ ಹೋಗ್ಬೇಕು ಇವನ ಕರ್ಕಂಡು? ಮನೆ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ.
ಇವಾಗ ಇದು ಊಟ ಬಿಟ್ಟು ಮನೆಗೆ ಹೋಗೋಣ ಬರ್ರಿ.
ನಡೆ ನಡೆ. ನಿಮ್ ಮನೆಗೆ ಯಾಕೆ ಹೋಗ್ಬೇಕು ನಾವು?
ಸೊ ಗೈಸ್, ಈಗ
ನಾನು ಇವಾಗ ನೋಡು, ನಾನು ಮೂರಷ್ಟು ಇಟ್ಟಿದ್ದೀನಿ.
ಏನ?
ಮೂರಷ್ಟು ಇಟ್ಟಿದ್ದೀನಿ ನಾನು.
ಓ, ಮತ್ತೇನೇನು ಬಾರ ಈ ಕಡೆಗೆ. ನೀನ್ ಐತಾ ಇಲ್ಲ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ.
ಮುಚ್ಚು ಬಾಯ್. ಎಷ್ಟನೇ ಕ್ಲಾಸ್ ನೀನು?
ಎಷ್ಟನೇ ಕ್ಲಾಸ್?
ಫೋರ್ತ್.
ನೀನು?
10th.
ಹಾ, ನೀನು ಈಗೇನು ಪಾಸ್ ಆಗ್ತೀಯಾ, ಫೇಲ್ ಆಗ್ತೀಯಾ?
ಪಾಸ್ ಆಗ್ತೀನಿ.
ಪಾಸ್ ಆಗ್ತೀಯಾ?
ಹಾ.
ನೀನೆ?
ನಾನೇನ ಎಕ್ಸಾಮ್ ಬರ್ಲಿಲ್ಲ.
ನಿನಗೇನು ಎಕ್ಸಾಮ್ ಮಾಡೋದಿಲ್ಲ ತಗೋ.
ಜೀರಾ ಸೋಡಾ ಕುಡಿತಾ ಇದ್ದೀವಿ. ಆ ಜಾತ್ರೆಗೆ ಬಂದಿರೋದು.
ನೋಡಿ, ಊರಿಂದ ಆಚೆ ಹೊಂಟಿದೀವಿ. ಊರ ಆಚೆ ನಡ್ಕಂತ ಹೋಗ್ಬೇಕು.
ಈ ಕಾರ್ತಿಕನ್ನ ನನ್ನ ಹತ್ತಿಸ್ಕೊಂಡು ಹೋಗಂದ್ರೆ ಹತ್ತಿಸ್ಕೊಂಡು ಹೋಗಂಗಿಲ್ಲ.
ಎಲ್ಲಿಗೆ ಹತ್ತಿಸ್ಕೊಂಡು ಹೋಗ್ಬೇಕು?
ಸುಟ್ಟ ಹೊಳೆ.
ಇಲ್ಲಿ ಎಲ್ಲಿ ರಾತ್ರಿ ಆಗೈತೆ, ಕಾಸು ನೋಡಿ ಇಲ್ಲಿ.
ಏ, ತೋರ್ಸಲ್ಲಿ, ಅಲ್ಲಿ ತೋರ್ಸಲ್ಲಿ.
ಅಲ್ಲಿ ಇವ್ರು ನಾನ್ ಹೆಗಲ್ ಮ್ಯಾಗ ಕುಂಡ್ರಸ್ಕೊಂಡ್ ಹೋಗ್ಬೇಕಂತೆ. ನಾನು ಹೋಗೋಷ್ಟೊತ್ತಿಗೆ ನಾನೇ ಹೋಗ್ಬಿಡ್ತೀನಿ ಅತ್ಲಾಗ.
ಓಯ್. ತೋರ್ಸು.
ನೋಡಿ, ಅಷ್ಟೇ ನೆಟ್ಟು ತಿಂದಿಲ್ಲ ಅಂದ್ರೆ ಏಳ್ ತರನೇ ಆಗೋದು. ಅಲ್ವಾ?
ಒಮ್ಮೆ ಆಗಿದ್ರೆ ಎಲ್ಲ ಹಿಡ್ಕೊಂಡ್.
ನೋಡಿ, ಅದನ್ನೊಂದ್ ಹಿಡ್ಕೊಂಡು ಹೋಗಕ್ಕೆ ಶಕ್ತಿ ಇಲ್ಲ ಅಂತ ಅವಳಿಗೆ. ಅದಕ್ಕೆ ಹೇಳೋದು, ಚೆನ್ನಾಗ್ ತಿನ್ಬೇಕು, ಇವನ್ ತರ ಆಗ್ಬೇಕು.
ಹಾ, ನಾಳೆ.
ಇವನೇ ಇಲ್ಲ, ಚೆನ್ನಾಗ್ ತಿನ್ಲಿಲ್ಲ ಕವ್ ನೋಡ, ಜ್ಯೂಸ್ ಕುಡ್ಕೊಂಡ್ ಬರ್ತಾನೆ ಅವನು. ನೋಡಲ್ಲಿ ಇವನ್, ಇವ್ನ್ ನೋಡಲ್ಲಿ, ಇವ್ನ್ ನೋಡ, ಜ್ಯೂಸ್ ಕುಡ್ಕೊಂಡು ಇಲ್ಲಿ ಆ ಬೇವ್ ತಕ್ಕೊಂಡು.
ಜ್ಯೂಸು.
ಸ್ಪೆಕ್ಟ.
ಸೇಮ್ ಪೋಲಿ ಹುಡುಗನ್ ತರ ಕಾಣ್ತಾವನೆ. ಏ, ಈ ಕಡೆ ಬಾರ, ಗಾಡಿ ಬರ್ತಾವ. ಇವಾಗ ಕ್ರೂಸರ್ ಹತ್ರ ಬಂದಿದ್ದೀವಿ. ಬಾಗ್ಲ ಹಾಕೊಂಡು ಹೋಗ್ಯಾರ ಅಂಕಲ್. ಇಲ್ಲ, ಎಲ್ಲದಾರ ಅವ್ರು? ಹಾ, ಬಂದ್ರಿ ಇವ. ಹಾ, ಏನೋ ಗೊತ್ತಿಲ್ಲ. So guys, ಇವಾಗ ಮನೆ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಹತ್ತದ? ನಡ್ರಿ ಹತ್ರ ಎಲ್ಲರೂ. ಏಯ್, Guys, ಇವಾಗ ಒಳಗ್ ಬಂದ್ವಿ, ಎಲ್ಲ ಕುತ್ಕೊಂಡಿವಿ ನೋಡಿ. ದಾವಣಗೆರೆಗಲ್ಲ ಈಗ. ತಿನ್ನಕ್ ಹೋಗೋಣ, ತಿನ್ನಕ್ಕೆ. ಹಾ, ಮತ್ತೆ ಸರಿತಾ.
ಹೋಟ್ಲಿಗೆ.
ಎಲ್ಲರೂ ಕುಡಿಬೇಕು, ಯಾರು ಹಿಡ್ಕೊಳಂಗಿಲ್ಲ. ಕುಡ.
ಆಮೇಲೆ ನೀನ್ ಕುಡಿಬೇಕಾದ್ರೆ ಎಲ್ಲ ಜಗಳ ಮಾಡ.
ಹಾ, ಕುಡಿಯ.
ಆಮೇಲೆ ಕುಡಿತೀವಿ.
ಈಗ ಕುಡಿ. ಇಲ್ಲ, ಈಗ ಕುಡಿಬೇಕು.
ಇವಾಗ ಹಾಕು.
ಏನ್ ಹಾಕ್ಬೇಕು?
ಇದು ಸ್ಟೋರಿ.
ಈಗ ಅಲ್ಲಿಂದ ಬನ್ನಿ, ದಾವಣಗೆರೆ ರೀಚ್ ಆದ್ವಿ. ಇಲ್ಲಿ ಫಾಸ್ಟ್ ಫುಡ್ ಅಂತ ತಿಂಡಿ ಮಾಡೋಣ ಅಂತ ಬಂದ್ವಿ. ಇವಾಗ ಜಸ್ಟ್ ಲಂಚ್ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಬನ್ನಿ ಹೋಗೋಣ ಈಗ. ಅಲ್ಲಿ ನೋಡಿ, ಅಲ್ಲೇ ನಿಂತಿದೆ, ಅಲ್ಲೆಲ್ಲ ಊಟ ಮಾಡ್ಕೊಂತ ಬರ್ತಿದ್ದಾರೆ. ಈಗ ಮನೆಗೆ ಹೋಗ್ಬೇಕು. ಸೊ ಗೈಸ್, ಇವಾಗ ಮನೆಗೆ ಬಂದ್ವಿ. ಇವಾಗ ನಮ್ಮ ಮನೆಗೆ ಹೋಗ್ಬೇಕು. ಬನ್ನಿ ಹೋಗೋಣ.
खत्म, bye bye, tata, good bye, गया.